ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, ಬೆಂಗಳೂರಿಗೆ ಬಂದ ತಕ್ಷಣ rcb ತಂಡಕ್ಕೆ ಸಿಕ್ಕಿತು ಇಲ್ಲಿ ಖುಷಿಯಾದ ಸುದ್ದಿ. ಸೂಪರ್ ಆದಂತ ಆಟಗಾರ ನಮ್ಮ rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಮ್ಮ ತಂಡದ ಎಲ್ಲ ಆಟಗಾರರು ಇವತ್ತಿನ ಪಂದ್ಯಕ್ಕೆ ಬೆಂಗಳೂರಿಗೆ ತಲುಪಿದ್ದಾರೆ. ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆಫ್ಟರ್ ಎ ಲಾಂಗ್ ಗ್ಯಾಪ್ ನಮ್ಮ rcb ತಂಡ ಮ್ಯಾಚ್ನ ಆಡ್ತಾ ಇದ್ದಾರೆ. ಲಾಸ್ಟ್ ಸಂಡೇ ಮ್ಯಾಚ್ ಆಡ್ತಿ ಆಡಿದ್ರು. ಈ ಒಂದು ಸ್ಯಾಟರ್ಡೆ ನಮ್ಮ rcb ತಂಡ ಮ್ಯಾಚ್ ಆಡ್ತಾ ಇದ್ದಾರೆ. ಗೈಸ್, ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದಾರೆ rcb ಅಭಿಮಾನಿಗಳು ಹಾಗೆ ವೀಕ್ಷಕರು, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕಾದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋನ ಮುಂದುವರ್ಸೋಣ. ಮೇ ನಾಲ್ಕನೇ ತಾರೀಕು ಅಂದರೆ ಇವತ್ತು ಗುರು ಏಳು ಗಂಟೆಗೆ ಮ್ಯಾಚು ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು rcb ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಗುಜರಾತ್ ಟೈಟನ್ಸ್ ಈ ಒಂದು ಮ್ಯಾಚ್ನ ಆಡ್ತಾ ಇದ್ದಾರೆ. ಲಾಸ್ಟ್ ಮ್ಯಾಚ್ ಕೂಡ ಗುಜರಾತ್ ಟೈಟನ್ಸ್ ಜೊತೆನೇ ಇತ್ತು. ಗುಜರಾತ್ ಟೈಟನ್ಸ್ ವಿರುದ್ಧ will Jacks ಅವರು ನಲವತ್ತೊಂದು ಬಾಲ್ಸ್ಗೆ ಸೆಂಚುರಿನ ಹೊಡೆದಿದ್ರು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. rcb ತಂಡದ ಪರ್ಫಾರ್ಮೆನ್ಸ್ ಇಲ್ಲಿ ಕಳಪೆಯಾಗಿ ಕಾಣ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕಾಗಿ ನಮ್ಮ ತಂಡದ ಆಟಗಾರ ಎಂಟ್ರಿ ಕೊಡ್ತಾ ಇದ್ದಾರೆ ಪ್ಲೇಯಿಂಗ್ ಇಲೆವೆನ್ಗೆ. ನಮ್ಮ ತಂಡ ಅಂತಂದ್ರೆ ಕರ್ನಾಟಕ ತಂಡ. ಮನೋಜ್ ಬಾಂಡ್ಗೆ ಅವರು ನಮ್ಮ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರ ಜಾಗದಲ್ಲಿ ಅಂತ ಅಂದ್ರೆ ಕರಣ್ ಶರ್ಮಾ ಅಥವಾ ಸ್ವಪ್ನಿಲ್ ಸಿಂಗ್ ಅವರ ಜಾಗದಲ್ಲಿ. ಸೂಪರ್ ಆದಂತ ಆಟಗಾರ ಎಂಟ್ರಿ ಕೊಡ್ತಾ ಇದ್ದಾರೆ. ಬೆಂಕಿ ಅಂತಾನೆ ಹೇಳ್ಬೋದು ಗುರು. ಮನೋಜ್ ಅವರು ನಮ್ಮ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬಂದ್ರೆ ಬ್ಯಾಟಿಂಗ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ, ಬಾಲಿಂಗ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹೇಗೆ ಬಾಲಿಂಗ್ ಮಾಡಬೇಕು ಅಂತ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಮನೋಜ್ ಅವರಿಗೆ ಗೊತ್ತೇ ಇದೆ. ಹಾಗೇನೆ ಮನೋಜ್ ಅವರು ಅವರ ಬಗ್ಗೆ ಹೇಳೋದಾದ್ರೆ rcb ತಂಡಕ್ಕೆ ಇವತ್ತಿನ ಪಂದ್ಯದಲ್ಲಿ ಡೆಬ್ಯೂ ಮಾಡುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ipl ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಪ್ರಮುಖ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಗುಜರಾತ್ ಟೈಟನ್ಸ್. ಈ ಒಂದು ಪಂದ್ಯದಲ್ಲಿ, ಈ ಒಂದು ಮ್ಯಾಚಲ್ಲಿ ಮನೋಜ್ ಅವರು ಆಡೋಕೆ ರೆಡಿ ಆಗಿದ್ದಾರೆ. ಮನೋಜ್ ಅವರೇ ಬಾಯ್ಬಿಟ್ಟು ಕೇಳ್ತಾ ಇದ್ದಾರೆ, ನಂಗೊಂದು ಚಾನ್ಸ್, ಅವಕಾಶ ಕೊಡಿ ಅಂತ. ಅವಕಾಶ ಅವಕಾಶ ಇಲ್ಲಿ ಕೊಡಲೇಬೇಕು. ಗುಜರಾತ್ ಟೈಟನ್ಸ್ ವಿರುದ್ಧ ನಮ್ಮ rcb ತಂಡ ಸೂಪರ್ ಆಗಿ ಗೆದ್ದ ನಂತರ will Jacks ಅವರನ್ನ ನೋಡಿದ್ರೆ ಗುಜರಾತ್ ಟೈಟನ್ಸ್ ತಂಡಕ್ಕೆ ಭಯ ಶುರುವಾಗಿದೆ, ನಡುಕ ಶುರುವಾಗಿದೆ. ಯಾಕಂದ್ರೆ ಏಳು ನಿಮಿಷದಲ್ಲಿ ಹತ್ತು ಬಾಲ್ಸ್ಗೆ ಐವತ್ತು ರನ್ಸ್ನ ಹೊಡೆದಿದ್ದಾರೆ. ಮೂವತ್ತೊಂದು ಬಾಲ್ಸ್ಗೆ ಅವರು ಐವತ್ತು ರನ್ಸ್ ಗಡಿ ದಾಟಿದ್ರು. ನಲವತ್ತೊಂದು ಬಾಲ್ಸ್ಗೆ ಬರೋ ಅಷ್ಟರಲ್ಲಿ ಸೆಂಚುರಿನ ಹೊಡೆದು ಮ್ಯಾಚ್ನ ಗೆಲ್ಲಿಸಿದ್ರು. gt ತಂಡವನ್ನ ಧೂಳಿಪಟ ಮಾಡಿದ್ದಾರೆ ಈ ಒಂದು ಸೆಂಚುರಿಯಿಂದ. ಇನ್ನೂ ಕೂಡ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ವೀಕ್ಷಕರೇ. ಒಂದು ಐವತ್ತರಿಂದ ಅರವತ್ತು ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಕಂಪ್ಲೀಟ್ ಮಾಡಿ. ಹಾಗೆ ಇವತ್ತಿನ ಒಂದು ಪಂದ್ಯ ಗುಜರಾತ್ Titans versus R C B ಪಂದ್ಯಕ್ಕೆ R C B playing eleven ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರು ಗೆಲ್ತಾರೆ ಇವತ್ತಿನ ಪಂದ್ಯ ಅಂತಲೂ ಕೂಡ ಕ್ರೈಮ್ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಇಲ್ಲಿ ಮನೋಜ್ ಅವರು rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬರಲೇಬೇಕು ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.